ಆಂಗ್ಲ ಕ್ಯಾಲೆಂಡರ್ನಂತೆ ವರ್ಷದ ಮೊದಲ ಹಬ್ಬ ಮಕರ ಸಂಕ್ರಾಂತಿ. ಈ ಹಬ್ಬಕ್ಕೆ ಸುಗ್ಗಿ ಹಬ್ಬ ಎಂಬ ಮತ್ತೊಂದು ಹೆಸರು ಇದೆ. ನಾಳೆ ಮಕರ ಸಂಕ್ರಾಂತಿ ಇದ್ದು ನಗರದ ಪ್ರಮುಖ ಮಾರುಕಟ್ಟೆ ಹಾಗೂ ರಸ್ತೆಗಳಲ್ಲಿ ಹಬ್ಬಕ್ಕೆ ಅಗತ್ಯವಿರುವ ವಸ್ತುಗಳ ಖರೀದಿ ಜೋರಾಗಿತ್ತು. ಬೆಲೆ ಏರಿಕೆ ನಡುವೆಯೂ ಹಬ್ಬಕ್ಕೆ ವಿಶೇಷವಾಗಿ ಬೇಕಾಗಿರುವ ಅವರೆಕಾಯಿ, ಕಡಲೆಕಾಯಿ, ಗೆಣಸು, ಕಬ್ಬು ಖರೀದಿಗೆ ಜನತೆ ಮುಗಿಬಿದ್ದಿರುವುದು ಸಾಮಾನ್ಯವಾಗಿತ್ತು. ಇಂದು ಮಾರುಕಟ್ಟೆ ಧಾರಣೆಯಂತೆ ಅವರೆಕಾಯಿ ಎಂಬತ್ತು, ಕಡಲೆಕಾಯಿ ನೂರಿಪ್ಪತ್ತು, ಗೆಣಸು ಮೂವತ್ತು, ಕಬ್ಬು ಜೋಡಿಗೆ ನೂರಿಪ್ಪತ್ತು ರೂಪಾಯಿಗೆ ಮಾರಾಟವಾಯಿತು. ಗ್ರಾಹಕರು ನೂತನ ವರ್ಷದ ಮೊದಲ ಹಬ್ಬವನ್ನು ಸಡಗರದಿಂದ ಆಚರಿಸಲು ನಾ ಮುಂದು ತಾ ಮುಂದು ಎಂಬಂತೆ ಹಬ್ಬಕ್ಕೆ ಬೇಕಾದ ವಸ್ತುಗಳ ಖರೀದಿಗೆ ಮುಗಿಬಿದ್ದರು. ಹಬ್ಬಕ್ಕೆ ಒಂದು ವಾರ ಮೊದಲೇ ನಗರಕ್ಕೆ ಲಗ್ಗೆ ಇಟ್ಟಿದ್ದ ಅವರೆಕಾಯಿ ಗ್ರಾಹಕರಿಗೆ ನೀರೂರಿಸುವಂತಿತ್ತು. ಹಾಗಾಗಿ ನಗರದ ಎಂಜಿ ರಸ್ತೆ, ಬಿಬಿ ರಸ್ತೆ ಸೇರಿದಂತೆ ಮಾರುಕಟ್ಟೆ, ವಿವಿ ರಸ್ತೆ, ಗಂಗಮ್ಮಗುಡಿ ರಸ್ತೆ, ಭುವನೇಶ್ವರಿ ವೃತ್ತದಲ್ಲಿ ರಾಶಿ ರಾಶಿ ಅವರೆಕಾಯಿ, ಕಡಲೆಕಾಯಿ, ಕಬ್ಬು ಸೇರಿದಂತೆ ವಿವಿಧ ಸರಕುಗಳು ಗ್ರಾಹಕರನ್ನು ಸೆಳೆಯುತ್ತಿತ್ತು. ಎಳ್ಳು ಬೆಲ್ಲದ ಹಬ್ಬ, ಭೋಗಿ ಹಬ್ಬ ಹೀಗೆ ನಾನಾ ರೀತಿಯಲ್ಲಿ ಕರೆಯಲ್ಪಡುವ ಸಂಕ್ರಾಂತಿ ಹಬ್ಬ ಅನ್ನದಾತನಿಗೆ ಸಂಭ್ರಮದ ಸುಗ್ಗಿಯ ಹಬ್ಬವೂ ಹೌದು. ರೈತ ಬೆಳೆದ ತನ್ನ ಎಲ್ಲ ಬೆಳೆಗಳು ಒಂದೆಡೆ ಸೇರಿಸಿ ಸಂಭ್ರಮಿಸುವ ಸಮಯ. ಹಿಂದೂಗಳ ದೃಷ್ಟಿಯಲ್ಲಿ ಮಕರ ಸಂಕ್ರಾಂತಿ ಅತ್ಯಂತ ಮಂಗಳಕರ ದಿನವಾಗಿದ್ದು, ಈ ದಿನ ರೈತರು ತಾವು ಬೆಳೆದ ಬೆಳೆಗಳನ್ನು ಪರರಿಗೆ ದಾನ ಮಾಡಿದರೆ ಒಳ್ಳೆಯದಾಗುತ್ತದೆ ಎಂಬ ನಂಬಿಕೆ ಇದ್ದು, ಹಾಗಾಗಿಯೇ ಹಬ್ಬದ ಖರೀದಿ ಜೋರಾಗಿತ್ತು. ಹಬ್ಬದ ದಿನ ಎತ್ತು ಜಾನುವಾರುಗಳಿಗೆ ಪೂಜೆ ಸಲ್ಲಿಸುವುದು ಸಾಂಪ್ರದಾಯವಾಗಿ ನಡೆದುಕೊಂಡು ಬಂದ ಆಚರಣೆಯಾಗಿದ್ದು, ಅಂದು ರೈತರು ಎತ್ತುಗಳಿಗೆ ವಿಶೇಷ ಅಲಂಕಾರ ಮಾಡಿ ಪೂಜಿಸುವುದರ ಜೊತೆಗೆ ಬೇಯಿಸಿದ ಅವರೆ ಮತ್ತು ಕಡಲೆಕಾಯಿಯನ್ನು ಗೋವುಗಳಿಗೆ ತಿನ್ನಿಸುವುದು ಸಂಕ್ರಾಂತಿ ಹಬ್ಬದ ಮತ್ತೊಂದು ವಿಶೇಷವಾಗಿದೆ. ನಗರದ ಬಜಾರ್ ರಸ್ತೆ, ಎಂಜಿ ರಸ್ತೆ ಸೇರಿದಂತೆ ವಿವಿಧ ಕಡೆಗಳಲ್ಲಿ ಕಬ್ಬು ರಾಶಿಗಟ್ಟಲೆ ತಂದಿಡಲಾಗಿತ್ತು. ಬೆಳಗ್ಗೆಯಿಂದಲೇ ವ್ಯಾಪಾರಿಗಳು ಮಾರುಕಟ್ಟೆಯಲ್ಲಿ ಕಬ್ಬು ಮಾರಾಟ ಮಾಡುತ್ತಿದ್ದ ದೃಶ್ಯಗಳು ಕಂಡುಬಂದವು. ವ್ಯಾಪಾರಸ್ಥರು ರಸ್ತೆ ಬದಿ ತಾವು ತಂದಿದ್ದ ವಸ್ತುಗಳ ರಾಶಿ ಹಾಕಿಕೊಂಡು ಗ್ರಾಹಕರನ್ನು ಸೆಳೆಯುವ ಕಸರತ್ತು ನಡೆಸುತ್ತಿದ್ದರು.
ಚಿಕ್ಕಬಳ್ಳಾಪುರದಲ್ಲಿ ಬಜಾರಲ್ಲಿ ವ್ಯಾಪಾರ ಮಾಡ್ತಾ ಇದ್ದೀವಿ. ರೇಟ್ಗಳೆಲ್ಲ ಜಾಸ್ತಿ, ರೈತರು ಕೊಡೋಕು ತಗೊಳೋಕು ದಿಗಿಲು ಬೀಳ್ತಾ ಇದ್ದಾರೆ. ಎಲ್ಲ ರೇಟು ಹೆವಿ ರೇಟ್ಗಳು.
ಎಲ್ಲ ಖರೀದಿನೂ ಕಡಿಮೆ ಇದೆ. ಚೆನ್ನಾಗಿ ಸುಸ್ತು ವ್ಯಾಪಾರಗಳು ನಡೀತಾ ಇಲ್ಲ. ಹೆವಿ ಬಂಡವಾಳಗಳು ಹಾಕಿದ್ದೀವಿ. ಗಿರಾಕಿ ಬರ್ತಾರೆ, ನೋಡ್ಕೊಂಡು ಕೇಳ್ಕೊಂಡು ಹೊರ್ಟೋಗ್ತಾರೆ. ಅಷ್ಟೊಂದು ಏನು ವಹಿವಾಟ ಕಡಿಮೆ ಇದೆ, ಇನ್ನು ಜಾಸ್ತಿ ಏನಿಲ್ಲ. ಇರೋದ್ರಲ್ಲಿ ಒಂದು ಆಧಾರವಾಗಿ ಸುಮಾರಾಗಿ ನಡೀತಾ ಇದೆ ಅಷ್ಟೇನಾ.
ಇವತ್ತು ಯಾವ್ದಾದ್ರು ಏನೇನು ರೇಟ್ ಇದೆ ಅಣ್ಣ?
ಇವತ್ತು ಕಳ್ಳೆಕಾಯಿ ಬಂದು ನೂರು ರೂಪಾಯಿ ಇದೆ. ಖರೀದಿ ಎಂಬತ್ತೈದು ರೂಪಾಯಿ, ತೊಂಬತ್ತು ರೂಪಾಯಿ ಖರೀದಿ. ನೂರು ರೂಪಾಯಿ ಮಾರ್ತಾಯಿದ್ವಿ, ಅದ್ರ ಮೇಲೆ ಹೋಗ್ತಾ ಇಲ್ಲ. ಅವರೆಕಾಯಿ ಎಪ್ಪತ್ತೈದು ರೂಪಾಯಿ ಇದೆ, ಎಂಬತ್ತು ರೂಪಾಯಿ ಮಾರ್ತಾಯಿದ್ವಿ. ಗೆಣಸುಗಡ್ಡೆ ಐವತ್ತೈದು ರೂಪಾಯಿ ಇದೆ, ಒಂದೂವರೆ ಕೆ ಜಿ ನೂರು ರೂಪಾಯಿ ಮಾರ್ತಾಯಿದ್ದೀವಿ. ಮಾಡಬೇಕಷ್ಟೇ, ಇದ್ರ ಬರ್ತದೆ ಹೋಗ್ತದೆ. ಒಂದು ಹಬ್ಬದ ಸೀಸನ್ನು ಮಾಮೂಲಿ ಮಾಡಬೇಕು, ಮಾಡ್ತಾಯಿದ್ದೀವಿ. ಅದು ಬರೋದು ಕೊಡೋದು ಅದು ದೇವ್ರಿತ್ನ, ಅದೇನು ಮಾಡೋಕ್ಕಾಗಲ್ಲ. ಹಸಿ ವ್ಯಾಪಾರ ಬರ್ತದೋ ಹೋಗ್ತದೋ ಗೊತ್ತಾಗಲ್ಲ. ಮಾಡಬೇಕು, ಹಬ್ಬದ ವ್ಯಾಪಾರ ಮಾಡಬೇಕು, ಮಾಡ್ತಾಯಿದ್ದೀವಿ.
ಬಾಕಿನ ಸಾಮಗ್ರಿಗಳ ಜೊತೆಗೆ ಎಳ್ಳು, ಅಚ್ಚು ಬೆಲ್ಲ, ಸಕ್ಕರೆ ಅಚ್ಚು, ಕಬ್ಬಿನ ಜಲ್ಲೆ, ಎಳ್ಳು ಬೆಲ್ಲ ಮಿಶ್ರಣ ಮಾಡಿದ ಪ್ಯಾಕೆಟ್ಗಳಿಗೆ ಮಾರುಕಟ್ಟೆಯಲ್ಲಿ ಹೆಚ್ಚು ಬೇಡಿಕೆ ಇತ್ತು. ಬಜಾರ್ ರಸ್ತೆಯಲ್ಲಿ ಹಬ್ಬದ ಖರೀದಿಗೆ ಬಂದ ಜನರ ದಟ್ಟಣೆಯಿಂದಾಗಿ ವಾಹನ ಸವಾರರು ತೊಂದರೆ ಅನುಭವಿಸಿದರು. Vijayaraj, C T V news, Chikkaballapur.